ಅವರಿಬ್ಬರು ವಯಸ್ಸಾದ ಮುದುಕಿಯರು. ಹಳೆ ಬಂಗಾರದ ಅರವತ್ತು ಗ್ರಾಂ ಚಿನ್ನದ ಚೈನ್ಗಳನ್ನ ತಂದು ಬಂಗಾರದ ಅಂಗಡಿಯಲ್ಲಿ ತೋರಿಸಿ ಬದಲಿಗೆ ಬಂಗಾರ ಚೈನ್ಗಳನ್ನ ಬೇಕೆಂದಿದ್ದಾರೆ. ಬಂಗಾರದ ಅಂಗಡಿ ಮಾಲೀಕ ಬಂಗಾರ ಚೆನ್ನಾಗಿದೆ ಅಂತ ಹೇಳಿ ತನ್ನ ಬಳಿ ಇದ್ದ ಒಳ್ಳೆಯ ಡಿಸೈನ್ ತೋರಿಸಿ ಐವತ್ತೈದು ಗ್ರಾಂ ಚಿನ್ನ ಪರ್ಚೇಸ್ ಮಾಡಿ ಹೋಗಿದ್ರು. ಆದ್ರೆ ಒಂದು ತಿಂಗಳ ನಂತರ ಬಂಗಾರ ತೆಗೆದು ನೋಡಿದ್ರೆ ಅಸಲಿ ವಿಚಾರ ತಿಳಿದ ಅಂಗಡಿ ಮಾಲೀಕನಿಗೆ ಅಚ್ಚರಿಯಾಗಿದೆ. ಅದ್ಯಾಕೆ ಅದೆಲ್ಲ ಅಂತೀರಾ? ಈ ವರದಿ ನೋಡಿ. ಹೀಗೆ ಅಮಾಯಕರಂತೆ ಬಂಗಾರದ ಅಂಗಡಿಯಲ್ಲಿ ಕುಳಿತು ಲಕ್ಷ ಲಕ್ಷ ವ್ಯಾಪಾರ ಮಾಡ್ತಿರುವ ಹಾಗೆ ನಟಿಸುತ್ತಿರುವ ಅಜ್ಜಿಯರು, ಇತ್ತ ಅಯ್ಯೋ ನನ್ನ ಬಂಗಾರ ಕದ್ದು ಹೋಗಿದ್ದಾರೆಂದು ಕೈ ಕೈ ಹಿಸುಕಿಕೊಳ್ಳುತ್ತಿರುವ ಅಂಗಡಿ ಮಾಲೀಕ. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಚಿಕ್ಕಬಳ್ಳಾಪುರ ನಗರದಲ್ಲೇ. ಹೌದು, ಚಿಕ್ಕಬಳ್ಳಾಪುರ ನಗರದ ಗಂಗಮ್ಮ ಗುಡಿ ರಸ್ತೆಯಲ್ಲಿರುವ ಹೆಸರುವಾಸಿಯಾಗಿರುವ ನವೀನ್ ಜ್ಯುವೆಲರಿ ಅಂಗಡಿಯಲ್ಲಿ ಕಳೆದ ತಿಂಗಳು ಜೂನ್ ಇಪ್ಪತ್ತೆಂಟರಂದು ಇಬ್ಬರು ಮುದುಕಿಯರು ಬಂಗಾರದ ಅಂಗಡಿಗೆ ಬಂದಿದ್ದಾರೆ. ನನ್ನ ಬಳಿ ಹಳೆಯ ಚಿನ್ನ ಅರವತ್ತು ಗ್ರಾಂ ಇದೆ, ಇದನ್ನ ಹಾಕಿ ಬೇರೆ ಚಿನ್ನ ಬೇಕೆಂದು ಹೇಳಿದ್ದಾರೆ. ಅದರಂತೆ ಅಂಗಡಿ ಮಾಲೀಕ ಅರವತ್ತು ಗ್ರಾಂ ಇರುವ ಎರಡು ಚೈನ್ಗಳನ್ನ ಅದು ಇದು ಅಂತ ಎಲ್ಲಾ ಟೆಸ್ಟ್ಗಳನ್ನು ಮಾಡಿದಾಗ ಪ್ಯೂರ್ ಗೋಲ್ಡ್ ಅಂತ ಗೊತ್ತಾದ ಮೇಲೇನೆ ಮಾಲೀಕ ನಿಮ್ಗೇನು ಬೇಕು ತಗೊಳ್ಳಿ ಅಂದಿದ್ದಾರೆ. ಅಜ್ಜಿಯರು ಬಿಡ್ತಾರಾ, ಸಿಕ್ಕಿದ್ದೆ ಚಾನ್ಸ್ ಅಂತಾರೆ. ಅದು ಮೂವತ್ತು ಗ್ರಾಂ ಮಾಂಗಲ್ಯ ಚೈನ್ ಕೊಡಿ, ಹಾಗೆ ಒಳ್ಳೆ ಡಿಸೈನ್ ಹದಿನೈದು ಗ್ರಾಂ ನೆಕ್ಲೆಸ್ ಕೊಡಿ, ಎರಡು ಗ್ರಾಂ ಓಲೆ ಕೊಡಿ ಅಂತ ಖುಷಿ ಖುಷಿಯಾಗಿ ನಾಲ್ಕು ಗಂಟೆಗಳ ಕಾಲ ವ್ಯಾಪಾರ ಮಾಡಿದ್ದಾರೆ.
జాయింట్ చేయింటారు. ఈ జాయింట్స్ ఉంది కదా, జాయింట్స్ చేసేటప్పుడు ఇట్లా రెండు బెండ్ చేసేటప్పుడు సెంటర్లో పీస్ పెట్టి జాయింట్ చేస్తారు.
ವ್ಯಾಪಾರ ಆಗಿ ಲೆಕ್ಕಾಚಾರವೆಲ್ಲ ಮಾಡಿದ್ಮೇಲೆ ಅಜ್ಜಿಯರು ತಂದಿದ್ದ ಒರಿಜಿನಲ್ ಬಂಗಾರವನ್ನ ಎತ್ತಿ ಅದೇ ರೀತಿ ಇರುವ ನಕಲು ಬಂಗಾರದ ಚೈನ್ಗಳನ್ನ ಇಟ್ಟಿದ್ದಾರೆ. ಇದನ್ನ ಗಮನಿಸಿದ ಅಂಗಡಿ ಮಾಲೀಕ ಯಾಮಾರಿದ್ದಾನೆ. ಅದೇ ರೀತಿ ಇರುವ ನಕಲು ಬಂಗಾರದ ಚೈನ್ಗಳನ್ನ ಇಟ್ಟಿದ್ದಾರೆ. ಇದನ್ನು ಗಮನಿಸದ ಅಂಗಡಿ ಮಾಲೀಕ ಯಾಮಾರಿದ್ದಾನೆ. ಆದ್ರೆ ಮುದುಕಿಯರು ಮಾತ್ರ ಲೆಕ್ಕಾಚಾರ ಹಾಕಿಸಿ ಇನ್ನೂ ಏಳು ಸಾವಿರ ಹಣ ನಿಮ್ಮ ಬಳಿ ಇಟ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗಿದ್ರಂತೆ. ಅಂದಹಾಗೆ ನವೀನ್ ಜ್ಯುವೆಲರಿ ಮಾಲೀಕ ನವೀನ್ ಜೂನ್ ತಿಂಗಳಲ್ಲಿ ಟ್ರಿಪ್ ಹೋಗಿದ್ರಂತೆ.
ಸರಿ, ಇಪ್ಪತ್ತೆಂಟನೇ ತಾರೀಕು ಮುಂದಿನ ತಿಂಗಳು ಸುಮಾರು ಒಂದು ಮೂರು ಗಂಟೆ ಹೊತ್ತಿಗೆ ಇಬ್ಬರು ಕಸ್ಟಮರ್ಸ್ ಬರ್ತಾರೆ. ಇಬ್ಬರು ಲೇಡೀಸು, ಸ್ವಲ್ಪ ಸುಮಾರು ಏಜ್ ಆಗಿ ಒಂದು ಅರವತ್ತೈದು ವರ್ಷ ಏಜ್ ಮೇಲೆ ಇರುತ್ತೆ ಇಬ್ಬರಿಗೂ. ಇವರು ಏನಪ್ಪ ಅಂದ್ರೆ ಅವ್ರ ಕತ್ತಲ್ಲಿ ಒಂದು ಹಳೆ ಚೈನ್ ಇರುತ್ತೆ ಇಬ್ರಿಗೂ. ಹಳೆ ಚೈನ್ ಎರಡು ಹಾಕಿ, ಒಂದು ಚೈನ್ ಹಾಕಿ ಫಸ್ಟ್ ನಮ್ಗೆ ಯಾವ್ದಾದ್ರು ಒಂದು ಒಡವೆ ಬೇಕಾಗಿತ್ತು, ಎಕ್ಸ್ಚೇಂಜ್ ಮಾಡ್ಕೋಬೇಕು ನಾವು, ಒಡವೆ ತೋರಿಸ್ತೀರಾ ಅಂತ ಕೇಳ್ತಾರೆ. ಎಲ್ಲ ತೋರಿಸಾದ್ಮೇಲೆ ಅವ್ರು ಹಳೆ ಚೈನ್ ಅಂತ ಕೊಡ್ತಾರೆ. ಆ ಚೈನನ್ನು ನಾವು ಟೆಸ್ಟಿಂಗ್ ಮಾಡಿಸ್ತೀವಿ. ನಾನಿರೋದಿಲ್ಲ ಅವಾಗ ಅಂಗಡಿಯಲ್ಲಿ, ನನ್ನ ಮಗ ಇರ್ತಾನೆ. ಆ್ಯಕ್ಚುಲಿ ಅವನ್ನೆಲ್ಲ ಟೆಸ್ಟಿಂಗ್ ಮಾಡಿಸ್ತಾನೆ. ಮಾಡಿಸಿದಾಗ ನೈನ್ ಒನ್ ಸಿಕ್ಸ್ ಪಕ್ಕ ಪ್ಯೂರ್ ಗೋಲ್ಡ್ ಇರ್ತದೆ, ಚೆನ್ನಾಗಿದೆ ಅಂತೇಳಿ ಅದನ್ನ ಸೈಡ್ಗೆ ಇಟ್ಬಿಟ್ಟು ಅವ್ರಿಗೆ ಒಡವೆ ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀವಿ. ಅವ್ರು ಸೆಲೆಕ್ಷನ್ ಮಾಡಿ ಎಲ್ಲ ಒಂದು ಸೈಡ್ಗೆ ಇಡ್ತಾ ಇರ್ತಾರೆ. ಇನ್ನೊಂದು ನೆಕ್ಲೆಸ್ ಬೇಕು ಅಂತ ಕೇಳ್ತಾರೆ, ಅದಕ್ಕೂ ಒಂದು ಸೆಲೆಕ್ಷನ್ ಮಾಡ್ತಾರೆ. ಮತ್ತು ಇನ್ನು ಎಕ್ಸ್ಟ್ರಾ ಆಯ್ತಲ್ಲಮ್ಮ ಗೋಲ್ಡ್ ಅಂದರೆ, ಇಲ್ಲ ನಮ್ಗೆ ಎರಡೂ ಬೇಕು ತಗೊಳ್ಳಿ ನನ್ನ ಕತ್ತಲ್ಲಿ ಅಂತ ಇನ್ನೊಬ್ಬ ಇಬ್ಬರು ಲೇಡೀಸಲ್ಲಿ ಇನ್ನೊಬ್ರ ಕತ್ತಲ್ಲಿ ಇರೋದು ಅವ್ರ ಚೈನು ಕೊಡ್ತಾರೆ. ಇವೆರಡು ತಗೋಪ್ಪ ಅಂತ ಮತ್ತೆ ಅದನ್ನು ಟೆಸ್ಟಿಂಗ್ ಮಾಡ್ತೀವಿ.
ಎರಡು nine one six pure gold ಚೆನ್ನಾಗಿರುತ್ತೆ. ಸೊ ಅದನ್ನು ಇದನ್ನು ಎರಡು ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಲೆಕ್ಕ ಹೇಳ್ತೀವಿ. ಲೆಕ್ಕ ಹೇಳಿದಾದ್ಮೇಲೆ ಏನಾಗುತ್ತೆ, ಅವರು ಐವತ್ತು ಅರವತ್ತು ಗ್ರಾಮು ಅಷ್ಟು ಗೋಲ್ಡನ್ನು ನಮ್ಮ ಕೈ ಕೊಟ್ಟಿರ್ತಾರೆ. ಇಲ್ಲಿ ನಲವತ್ತೆಂಟು ಸುಮಾರು ಐವತ್ತು ಗ್ರಾಮ್ ಅಷ್ಟು ಗೋಲ್ಡ್ ನಮ್ಮ ಹತ್ರ ಸೆಲೆಕ್ಟ್ ಮಾಡಿದ್ದಾರೆ. ಎರಡು ಕ್ಯಾಲ್ಕುಲೇಷನ್ ಮಾಡಿದಾಗ ನಾವೇ ಸ್ವಲ್ಪ ಕೊಡಬೇಕಾಗಿ ಬಂತು. ಸರಿ, ಇದಿಷ್ಟ ಆಗಿದೆ ಲೆಕ್ಕ ಅಂತ ಹೇಳಿ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರೆ ಮೂರು ಗಂಟೆಯಿಂದ ಆರು ಗಂಟೆವರೆಗೂ ಬರೀ ಲೆಕ್ಕನೇ ಕೇಳ್ತಾ ಇರ್ತಾರೆ. ಕೊನೆಗೆ ಏನಾಗುತ್ತೆ, ಇವ್ರಿಗೂ ಹೇಳಿ ಹೇಳಿ ಸಾಕಾಗಿದೆ. ಅವನೇನು ಮಾಡ್ತಾನೆ, ಇದು ಹಿಂಗೆ ಇಟ್ಟಿರಪ್ಪ, ಇದನ್ನು ಹಂಗೆ ಇಟ್ಟಿರು, ನೋಡೋಣ, ನಮ್ಮ ಮಗನ ಕೇಳ್ಬೇಕು ನಾವು. ಸರಿ, ಇದೇನೋ ಕ ವ್ಯಾಪಾರ ಆಗ್ತಾ ಇದೆ, ನೋಡೋಣ ಏನೋ ಆಗುತ್ತೆ ಆಗುತ್ತಿಲ್ಲ ಅನ್ಕೊಂಡಷ್ಟರಲ್ಲಿ ಲಾಸ್ಟ್ ಫೈನಲಿ ನೋಡಿ, ಈ ಒಡವೆನ ಹಂಗೆ ಇಟ್ಬಿಡಿ, ಕರಗಿಸ್ಬೇಡಿ, ಈ ಒಡವೆ ಕೊಡಿ, ಮನೆಗೆ ತೊಗೊಂಡೋಗ್ತೀವಿ, ಬೆಳಗ್ಗೆ ನಮ್ಮ ಮಗನ ಕರ್ಕೊಂಡ್ಬರ್ತೀವಿ ಅಂತೇಳಿ ಅವ್ರು ಒಂದು ಕವರಲ್ಲಿ ಹಾಕಿಟ್ಟಿರ್ತೀವಿ. ಇವನು ಇನ್ನೇನು ಬಿಲ್ಲೆಲ್ಲ ಬರೆದು ಪ್ಯಾಕ್ ಮಾಡಬೇಕು. ಮತ್ತೆ ಇನ್ನೊಂದು ಲೇಡಿ ಎತ್ಕೊಂತಾರೆ, ಅದನ್ನ ಕೈಗೆ ಒಳಗಡೆ ಹಾಕೊಂಡ್ಬಿಡ್ತಾರೆ. ಡೂಪ್ಲಿಕೇಟನ್ನು ಅದೇ ಕವರಲ್ಲಿ ಫಿಲಪ್ ಮಾಡಿ ಲಾಸ್ಟ್ಗೆ ತಗೋಪ್ಪ ಅಂತೇಳಿ ಕೈ ಕೊಟ್ಬಿಡ್ತಾರೆ. ಇವ್ರು ಅದನ್ನೇ ನೋಡಿರ್ತಾರಲ್ಲ, ಸೇಮ್ ಟು ಸೇಮ್ ಇರುತ್ತೆ ಚೈನು, ಏನು ಒಂಚೂರು ಚೇಂಜ್ ಇರಲ್ಲ. ಬಂಗಾರದ ಚೈನು ಹಿತ್ತಾಳೆ ಚೈನ್ ಬಂದ್ಬಿಡುತ್ತೆ. ಸರಿ ಅಂತ ಬಿಲ್ನ ಮಡಚಿ ಅದನ್ನ ಪ್ಯಾಕ್ ಮಾಡಿ ಅವನು ಕವರ್ಗೆ ಹಾಕಿಟ್ಬಿಡ್ತಾನೆ. ಈ ನೆಕ್ಲೆಸ್ಸು ಚೈನು ಎಲ್ಲ ಡೆಲಿವರಿ ಮಾಡಿಬಿಡ್ತೀವಿ. ಆ ಕೊಟ್ಟಾದ್ಮೇಲೆ ಮತ್ತೆ ಆ ಕವರು ಓಪನ್ ಮಾಡಿಲ್ಲ. ಸುಮಾರು ಹತ್ತು ದಿನ ಆದಮೇಲೆ ನಾನು ಟೂರಿಂದ ವಾಪಸ್ ಬಂದೆ. ನಾನು ಹೀಗೆ ಏನೋ ಬೇರೆ ಕಸ್ಟಮರ್ದೆಲ್ಲ ಐಟಮ್ಸ್ ಹುಡುಕ್ಬೇಕಾಗಿತ್ತು. ಮತ್ತು ಆ ಕವರ್ ನನ್ನ ಕೈಗೆ ತೊಗೊಂಡೆ. ಏನಪ್ಪ ಇದು ಕವರ್ ಇನ್ನೇ ಇದೆ, ಬರಲಿಲ್ಲ ಇವ್ರು ಕಸ್ಟಮರ್ ಅಂದರೆ, ಬೆಳಗ್ಗೆನೇ ಬರ್ತೀನಿ ಅಂತಂದರು, ಇವತ್ತಿಗೆ ಇಪ್ಪತ್ತು ದಿನ ಆಯಿತು ಬರಲಿಲ್ಲ. ಸರಿ, ಕವರ್ ಓಪನ್ ಮಾಡಿ ನೋಡೋಣ ಅಂದರೆ ಹಿತ್ತಾಳೆ ಚೈನ್.
ಸತ್ಯ ಗೊತ್ತಾಗ್ತಿದ್ದಂತೆ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಜಾಯಿಂಟ್ ಚೈನ್ ಇದೆಲ್ಲ, ಈ ಜಾಯಿಂಟ್ ಚೈನ್ ಇದೆಲ್ಲ, ಜಾಯಿಂಟ್ ಚೈನ್ ಇದ್ದವರು ಒಂದು ಬೆಂಡ್ ಶೇಪ್ ಇಟ್ಟು ಸೆಂಟ್ರಲ್ ಪೀಸ್ ಕಟ್ಟಿ ತೊಗೊಂಡಿರ್ತಾರೆ.
ಇನ್ನು ದಿನೇ ದಿನೇ ಬಂಗಾರದ ಬೆಲೆ ಜಾಸ್ತಿ ಆಗ್ತಿದ್ದ ಹಾಗೆ ಬಂಗಾರಕ್ಕೆ ಭಾರಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ.
ಆ ಪೀಸ್ ನೈನ್ ಒನ್ ಸಿಕ್ಸ್ ಹೇಳಿದಾಗ ಅವ್ರು ಕರಿಗನವರು ಮುಪ್ಪೈದು ಗ್ರಾಮ್ ಬರುತ್ತೆ, ಮುಪ್ಪೈದು.
ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಖದೀಮರು ಒಂದೊಂದು ರೀತಿ ಒಬ್ಬೊಬ್ಬರನ್ನ ಯಾಮರಿಸುತ್ತಲೇ ಇದ್ದಾರೆ. ಆದ್ರೆ ಬಂಗಾರದಂಗಡಿ ಮಾಲೀಕರನ್ನೇ ಯಾಮಾರಿಸಿ ಬಂಗಾರ ಕದ್ದ ಅಜ್ಜರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ.